ಸಾಮಾನ್ಯ ಬಡವನ ಮಗ ದೇಶದ ಪ್ರಧಾನಮಂತ್ರಿ ಆದ. ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದರು. ಒಬ್ಬ ಚಹಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದರು. ಇನ್ನು ಮ್ಯಾಗ ಈ ರಾಜ್ಯದಾಗ ರೊಕ್ಕದ ಮ್ಯಾಗ ನಡೀತೈತಿಲ್ಲ. ಎಲ್ಲಾರ ಕಡೆ ರೊಕ್ಕ ತಗೋತಾರ. ಸಿದ್ದು ಅಣ್ಣ ಸೌದಿ ನಮ್ ತಗೋಲಿಕ್ಕಂದ್ರೆ ನಮ್ಮದೇ ಹೊಸದು ಭಗವಾ ಜೆಂಡ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದೆ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸೌದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ. ಪ್ರಮಾಣ ವಚನ ದಿವಸ 11 JCBಗಳ ಪೂಜೆ ಆಗ್ತದೆ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಹಂಗ ಬಡ. ಅಭಿವೃದ್ಧಿಗೂ JCB ಬೇಕೇ ಇಲ್ಲ, ಕೆನಾಲ್ ಹಟ್ಲಕ್ ಬೇಕಿಲ್ಲ JCB. ಅಲ್ಲಿ ಇವ್ರೇನು ದರೋಡೆಕೋರರು ಪಾಪ. ಇವತ್ತು ಪೊಲೀಸ್ ನೇಮಕಾತಿಗೆ ಎಷ್ಟು ಮಂದಿ ನಾನು ಮೆಸೇಜ್ ಮಾಡ್ತಾರ, ಏಜ್ ರಿಲ್ಯಾಕ್ಸೇಷನ್ ಮಾಡಿರ್ತೇವೆ. 2,13,000 ಪೋಸ್ಟ್ಗಳು ಇದೆ ರಾಜ್ಯದಲ್ಲಿ ಖಾಲಿ ಅದಾವ. ಎಷ್ಟು ಅಧ್ಯಾಯ ಮಾಡ್ತಾರ, ಎಷ್ಟು ಮುಂಜಾನೆ 4ಕ್ಕೆ ನಾನು ನೋಡ್ತೀನಿ ಕರ್ಕೊಂಡು ನಾ ಗೋಶಾಲೆಗೆ ಹೋದಾಗ ಹುಡುಗರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.